ಮಲೆನಾಡಲ್ಲಿ ಆ್ಯಕ್ಚುಲಿ ತುಂಬ ಫೇಮಸ್ ಇದು.
ಹೌದು, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಬರಬೇಕು. ಒಳ್ಳೆ ಸೀಸನಲ್ ಫ್ರೂಟು, ರೇಟ್ ರೀಸನಬಲ್ ಆಗಿದೆ.
ಪ್ರತಿ ವರ್ಷವೂ ಹಾಕ್ತೀವಿ.
ಈ ವರ್ಷದ ಲಾಭ ಹೆಂಗಿದೆ?
ಈ ವರ್ಷ ನೋಡೋಣ, ಇವಾಗ ವ್ಯಾಪಾರ ಮಾಡಾದ್ಮೇಲೆ. ಈ ವರ್ಷ ಏನು ಅಷ್ಟು ಇಲ್ಲ, ಇನ್ನೂ ಬಂದಿಲ್ಲ.
ಇಲ್ಲಿವರೆಗೆ ಲಾಭ ಬಂದಿಲ್ಲ?
ಇದೇ ಫಸ್ಟ್ ಕೂದು ತಂದಿದ್ದೀವಿ.
ಹಾಂ ಹಾಂ ಹ್ಞೂ ಯಾವುದು ಅದು 70 ರೂಪಾಯಿ ತೊಗೊಳ್ಳಿ. ಬೈಗನ್ಪಲ್ಲಿ, ಬೈಗನ್ಪಲ್ಲಿ ಇದು ಮಲ್ಗೋಬ 150.
ಇಲ್ಲ, ಚಿಕ್ಕ ಚಿಕ್ಕದಾಗಿದೆ.
ಮಲೆನಾಡು ಪ್ರದೇಶದಲ್ಲಿ ಎಸ್ ಸಕ್ಕರೆ ಗುತ್ತಿ ಅಂತ ಹೇಳ್ತಾರೆ ಇದಕ್ಕೆ. ಇದರಲ್ಲಿ ಆ್ಯಕ್ಚುಲಿ ಮಲೆನಾಡು ಪ್ರದೇಶದಲ್ಲಿ ಸಾಂಬಾರು ಮಾಡ್ತಾರೆ. ಇದರಲ್ಲಿ ಬೆಲ್ಲ ಎಲ್ಲ ಹಾಕಿ ಸಾಂಬಾರು ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಇದು ನಾವು ಮಲೆನಾಡು ಕಡೆ ಇರೋದ್ರಿಂದ, ನಾನು ಆ್ಯಕ್ಚುಲಿ ವರ್ಕಿಂಗ್ ಮೈಸೂರಲ್ಲಿ, ಬಟ್ ಇದು ತುಂಬಾ ಇಷ್ಟ ಇರೋದ್ರಿಂದ ನಾನು ಯಾವಾಗಲೂ ಹುಡುಕಿ ತಗೋತೀನಿ ನಾನು ಇದನ್ನು.
ಹ್ಞೂ ಓಕೆ, ಇದು ಗ್ರೀನ್ ಆಗಿದೆ, ಹಣ್ಣಾಗಿದೆ ಇದು?
ಹಣ್ಣಾಗುತ್ತೆ, ಆಗುತ್ತೆ,
ಆಗುತ್ತೆ. ಕೆಮಿಕಲ್ ಫ್ರೀ ಸರ್, ಎಲ್ಲೋ ಆಗುತ್ತೆ. ಹಾಂ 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 ಓಕೆ, ಎಷ್ಟು ತೊಗೊಂಡ್ರಿ ಮೇಡಮ್?
ಹಣ್ಣಾಗುತ್ತೆ. 2 kgs ತೊಗೊಂಡಿದ್ದೀನಿ.
ಓಕೆ, ಯೂಶ್ವಲಿ ನೀವು ಇದು ಬಿಟ್ಟರೆ ಯೂಶ್ವಲಿ ನಾವು ಇಷ್ಟಪಡೋಂಥ ಮ್ಯಾಂಗೋ ಯಾವುದು? ಯಾವಾಗಲೂ ಒಂದು ಕಣ್ಣು ಒಂದು ಕಡೆ ಹೋಗ್ಬಿಡುತ್ತೆ.
ನಾನು ರಸ್ಪುರಿ ರಸ್ಪುರಿನೇ. ರಸ್ಪುರಿ ಬಿಟ್ಟರೆ ನನಗೆ ಬೇರೆ ಅಷ್ಟು ಬೇರೆದು ಅದಕ್ಕಿಂತ ಚೆನ್ನಾಗಿ ಯಾವುದು ಅನಿಸೋದಿಲ್ಲ. ಸಕ್ಕರೆ ಗುತ್ತಿ ರಸ್ಪುರಿನೇ ಜಾಸ್ತಿ ನಾನು ಇಷ್ಟಪಡೋದು.
ಎಸ್, ಓಕೆ.
ಹ್ಞೂ
ಈಗ ಒಬ್ಬರು ಅಧಿಕಾರಿಯಾಗಿ ಕೂಡ ನೀವು ಮ್ಯಾಂಗೋ ತೊಗೊಂಡಿದ್ರಿ, ಇನ್ನು 3 ಡೇಸ್ ಇರುತ್ತೆ, ಕಸ್ಟಮರ್ಸ್ ಬರೋದಕ್ಕೆ ಏನು ಹೇಳ್ತೀರಿ?
ಹೌದು. ಆ್ಯಕ್ಚುಲಿ ನಾನು 4 ಇಯರ್ಸ್ ಬ್ಯಾಕ್ ನಾನೇ ಮ್ಯಾಂಗೋ ಮೇಳನ ಆರ್ಗನೈಸ್ ಮಾಡಿದ್ದೀನಿ ಆ್ಯಸ್ ಎನ್ ಆಫೀಸರು.
ಹೌದಾ? ಓಕೆ,
ಬಟ್ ಇವಾಗ ನಾನು ಬೇರೆ ಕಡೆ ವರ್ಕಿಂಗ್ ಇದ್ದೀನಿ.
ಓಕೆ.
ಸೊ ಇದು ಆ್ಯಕ್ಚುಲಿ ಎಲ್ಲ ಪಬ್ಲಿಕ್ಕಿಗೂ ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ತುಂಬ ಒಳ್ಳೆಯ ರೀತಿಯಲ್ಲಿ ಪ್ರಯೋಜನವಾಗುವಂತಹ ಒಂದು ಮೇಳನ ಆರ್ಗನೈಸ್ ಮಾಡಿದ್ದಾರೆ.
ಹ್ಞೂ
ಸೊ ನನ್ನ ಎಲ್ಲ ಪಬ್ಲಿಕ್ಕಿಗೆ ನನ್ನ ರಿಕ್ವೆಸ್ಟ್ ಏನಂದರೆ, ಅವರು ಬೇರೆ ಕಡೆ ಕ್ಯಾಲ್ಶಿಯಂ ಕಾರ್ಬೈಡಿಂದ ಹಣ್ಣಾಗಿರೋಂಥ ಏನು ತಗೋತಾರೆ ಅದನ್ನು ಬಿಟ್ಬಿಟ್ಟು ಇಲ್ಲಿ ಬಂದು ನ್ಯಾಚುರಲಿ ರೈಪನ್ಡ್ ಮ್ಯಾಂಗೋಸ್ ತಗೊಳ್ಳಿ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿ.
ಎಸ್ ಎಸ್,
ನನ್ನ ಹೆಸರು ಹಬೀಬಾ ನಿಶಾತ್. ನಾನು ತಾರಕ ಆಯಿಲ್ ಪಾಮ್ ಸೀಡ್ ಗಾರ್ಡನಲ್ಲಿ ಸೀನಿಯರ್ ಅಸಿಸ್ಟೆಂಟ್ ಡೈರೆಕ್ಟರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
thank you.
ಅವರು Hampapura.
Okay,
ಇವು ಈ ಸಲ ಮಳೆ ಇಲ್ಲ, ಮಳೆ ಇದ್ರಿಂದ ಸ್ವಲ್ಪ ಸ್ವಲ್ಪ ಸೈಜ್ ಕಡಿಮೆ ಇದೆ.
ಹ್ಞೂ ಯಾವುದು ಇದು ಸೈಜಾ ಇದು?
ಇದು ಸೈಜ್ ಕಡಿಮೆ, ಇದು ಸೈಜ್ ಕಡಿಮೆ ಇದೆ.
ಹ್ಞೂ ಓಕೆ,
ಮಾಮೂಲಿ ಮಲ್ಲಿಕ ಬಂದಿದೆ. ಪಂಪ್ ಸೆಟ್ಟಲ್ಲಿ ಸ್ವಲ್ಪ ನೀರು ಗೀರು ಹಾಕ್ಕೊಂಡು ವ್ಯವಸ್ಥೆ ಮಾಡ್ಕೊ ಬಂದಿದ್ವಿ.
ಒಂಚೂರು ಜೋರಾಗಿ ಹೇಳಿ.
ಪಂಪ್ ಸೆಟ್ಟಲ್ಲಿ ನೀರುಗಳು ಬಿಟ್ಕೊಂಡು ಸ್ವಲ್ಪ ವ್ಯವಸ್ಥೆ ಮಾಡ್ಕೊ ಬಂದಿದ್ವಿ.
ಓಕೆ, ಎಷ್ಟು ಎಕರೆ ಇದೆ?
3 ಎಕರೆ 11 ಕುಂಟೆ.
3 ಎಕರೆಯಲ್ಲೂ ಮಾವಿನ ಬೆಳೆಯೋದು.
ಇಲ್ಲ ಇಲ್ಲ, ಎಲ್ಲಕ್ಕೂ ಹಾಕಿಲ್ಲ, 2 ಎಕರೆಗೆ ಮಾತ್ರ ಹಾಕಿದ್ವಿ.
ಪ್ರತಿ ವರ್ಷ ಇಷ್ಟಕ್ಕೆ ಹಾಕೋದು ನೀವು?
ಪ್ರತಿ ವರ್ಷವೂ ಹಾಕ್ತೀವಿ.
ಈ ವರ್ಷದ ಲಾಭ ಹೆಂಗಿದೆ?
ಈ ವರ್ಷ ನೋಡೋಣ, ಇವಾಗ ವ್ಯಾಪಾರ ಮಾಡಾದ್ಮೇಲೆ. ಈ ವರ್ಷ ಏನು ಅಷ್ಟು ಇಲ್ಲ, ಇನ್ನೂ ಬಂದಿಲ್ಲ.
ಇಲ್ಲಿವರೆಗೆ ಲಾಭ ಬಂದಿಲ್ಲ?
ಇದೇ ಫಸ್ಟ್ ಕೂದು ತಂದಿದ್ದೀವಿ.
ಹಾಂ,
ಹ್ಞೂ, ಕೂದು ತಂದಿದ್ದೀವಿ.
ಈ ಎಕ್ಸಿಬಿಷನ್ಗೆ ಇವತ್ತೇ ಬಂದು.
ಹಾಂ, ಇವತ್ತೇ ಬಂದಿರೋದು. ಇಷ್ಟು ವರ್ಷ ಸೊಸೈಟಿಗೆ ಹೊಡೀತಿದ್ದೋ, ಇಲ್ಲಿ ಆಪ್ಕಂಶ ಆಗ್ತಿದ್ದೋ.
ಓಕೆ, ಸ್ವೀಟ್ ಎಲ್ಲ ಹಾಂ,
ಈ ವರ್ಷ ಸ್ವಲ್ಪ ಬೆಳೆ ಕಡಿಮೆ ಇರೋದ್ರಿಂದ ಹೀಗೆ ಫಸ್ಟ್ ತಂದಿರೋದು.
ಈ ವರ್ಷ ಲಾಭ ಅಂತ ಬರ್ತಾ ಇತ್ತು,
ಹಾಂ, ಪ್ರತಿ ವರ್ಷ ಲಾಭ ಅಂತ ಬರ್ತಿತ್ತು. ಈ ವರ್ಷ ನೋಡೋಣ.
ನೋಡೋಕ್ಕಾಗಿಲ್ಲ, ಇನ್ಮೇಲೆ ನೋಡಬೇಕು.
ಹ್ಞೂ, ನೋಡಬೇಕು.
2 ತಿಂಗಳಾದರೆ ಅಷ್ಟೇ ಅಲ್ವಾ?
ಹಾಂ, ಅಷ್ಟೇ. ಇಲ್ಲ, ಇನ್ನು 15 ದಿವಸ ಕಳೆದ್ರೆ ಮುಗೀತು ಬಿಡಿ.
ಮಾವಿನ ಮುಗಿತಾ?
ಹಾಂ, ಮುಗೀತು ಬೆಳೆ ಈ ವರ್ಷ ಅಷ್ಟರಲ್ಲೇ. ನಾವು 2 ಎಕರೆಯಲ್ಲಿ ಮಾವು. ಹ್ಞೂ, ಹಾಂ,
ಓಕೆ, ಈಗ ಅವ್ರು ರೇಟ್ ಫಿಕ್ಸ್ ಮಾಡಿದ್ರಲ್ಲ, ಜನ ಬಂದರು ಅದಕ್ಕಿಂತ ಕಡಿಮೆ ಕೇಳಿದ್ರೆ ಏನು ಮಾಡ್ತೀವಿ?
ಅದಕ್ಕಿಂತ ಕಡಿಮೆ ಕೇಳಿದ್ರೆ ಅಕ್ಕಪಕ್ಕದವ್ರು ಜಗಳ ಮಾಡ್ತಾರೆ. ನಾವು ಬೆಳೆದಿರೋದ್ರಿಂದ ಒಂಚೂರು ಹೆಚ್ಚು ಕಡಿಮೆ ಒಂದು 10 ರೂಪಾಯಿ 20 ರೂಪಾಯಿ ಕಡಿಮೆಯಾಗಿ ಸೇಲ್ ಮಾಡಿಬಿಟ್ಟು ಹೋಯ್ತು. ಹಾಕಿರೋ ರೇಟಲ್ಲಿ ತಗೊಳ್ಳಲ್ಲ ಅವರು. ನಾವು ಕೊಡೋದ್ರಲ್ಲಿ ಒಂದು 10-20 ಕಡಿಮೆ ಮಾಡಿ ಸೇಲ್ ಮಾಡ್ತೀವಿ.
ಇವತ್ತು ಅಂದರೆ ಮಾಮೂಲಿ ಮಾವು ಮೇಳ ನಡೀತಾ ಇದೆ. ಇಷ್ಟು ವರ್ಷ ಯಾವ ಥರ ಮಾಡಿದ್ರು ಅದೇ ಥರ ಮಾಡ್ಕೊಂಡು ಬಂದಿದ್ದಾರೆ.
ಹುಳಿ ಬರಲ್ಲ, ಸ್ವೀಟ್ ಇದೆ, ಸ್ವೀಟ್.
ಆಮೇಲೆ ಇಲ್ಲಿ ಸರಿ ಫಸಲು ಕಡಿಮೆ ಇದೆ ತುಂಬ.
ಹ್ಞೂ
ಯಾಕಂದರೆ ಎಲ್ಲ ಮೊಗರೆಲ್ಲ ಉದುರೋಗಿದೆ, ಬಿಸಿಲು ಬಂದು ತುಂಬಾ ಕಡಿಮೆ ಇದೆ.
ಮಲ್ಗೋಬಾ ಇದು.
ಹಾಂ
ಮಲ್ಗೋಬಾ,
ಬಟ್ ಇರೋದ್ರಲ್ಲಿ ತುಂಬ ಈಗ ಸದ್ಯ ರೀಸೆಂಟಾಗಿ ಮಳೆ ಆಗಿರೋದ್ರಿಂದ ಹಣ್ಣು ತುಂಬ ಚೆನ್ನಾಗಿ ಬರ್ತಾಯಿದೆ.
ಓಕೆ.
ಎಲ್ಲ ಹಣ್ಣು ಇದೆ, ಮಾಲ್ಗೋಬಾ ಇದೆ, ಬಾದಾಮಿ ಇದೆ, ತೋತಾಪುರಿ ಇದೆ,
ಹ್ಞೂ
ಬೈಗನ್ಪಲ್ಲಿ
ರಸ್ಪುರಿ ಇದೆ. ಎಲ್ಲ ರೈತರಿಂದ ನೇರ ಗ್ರಾಹಕರಿಗೆ ಹೋಗಿಂದ ರೈಟು ಒಂದು
ಅದು ಸ್ವೀಟ್ ಇದೆ,
ಹ್ಞೂ
ಇದ್ರ ಮೇಲೆ ಇದೆ, ಏನ ಹಾಂ ರೀಸನಬಲ್ ಇದೆ ರೈಟು.
ಓಕೆ, ರೀಸನಲ್ ಆಗಿದೆಯಾ?
ಹಣ್ಣು ತುಂಬ ಚೆನ್ನಾಗಿದೆ ಇಲ್ಲಿ.
ಓಕೆ
ಎಲ್ಲ ಹಾಗೆ ಮಾಗಿರೋದು, ಎಲ್ಲ ಎಂಡಿಂಗ್ ಸೀಸನ್ ಈಗ
ಯಾವುದು ಹುಳಿ ಇಲ್ಲ, ಎಲ್ಲ ಸ್ವೀಟ್ ಇದೆ.
ಓಕೆ. ಅಲ್ಲ, ಔಷಧಿ ಗಿಷಧಿ ಎಲ್ಲ ಹಾಕಿದ್ದಲ್ಲ, ಈ ಕೆಂಪಿಗೆ ಎಲ್ಲ ಬರುತ್ತಲ್ಲ ಅದು?
ತುಂಬ ಬಲ್ತಿದೆ. ಇಲ್ಲ, ಅದೆಲ್ಲ ಬಣ್ಣ ಬಿಸಿಲುದು, ಕಾಯಿಗೆ ಬರುತ್ತೆ, ಕಾಯಿನೇ ರೆಡ್ಡು, ಕಾಯಿನೇ ಅದು ರೆಡ್ ಬರುತ್ತೆ.
ಹೌದಾ?
ಮರನೇ ಒಂದು ವೈಟ್, ಇದು ರಾಜ್ಪುರಿ ಅಂತ ಅಂದ್ಬಿಟ್ಟದು,
ಹಾಫ್ ಕೆಜಿ
ಓಕೆ
ಅಂದರೆ ಕಲರ್ ಚೇಂಜ್ ಅದು.
ಇಲ್ಲ
ಓಕೆ.
ಅಲ್ಲೇ ಮರದ ಮೇಲೆ ಕಾಯಿನೇ ಆಗಿರ್ತದೆ, ಹಣ್ಣು ಥರ ಇರ್ತದೆ.
ಓ ಹೌದಾ?
ಹೌದು.
ಓಕೆ. ಅಂದರೆ ಪ್ರತಿ ವರ್ಷ ಫಸಲು ಕಡಿಮೆ ಇತ್ತು, ಈ
ಇಲ್ಲ, ಈ ವರ್ಷನೇ ಕಡಿಮೆ ಫಸಲು, ತುಂಬಾ
ವರ್ಷನೇ ಕಡಿಮೆ.
ಇಲ್ಲ ಇಲ್ಲ, ಅದೆಲ್ಲ ಹಾಕಲ್ಲ ಬಿಡಿ.
ಕಡಿಮೆ ಸರಿ, ತುಂಬ ಫಸಲು ಕಡಿಮೆ ಸರಿ.
ಹ್ಞೂ ಓಕೆ. ಇದು ಔಷಧಿ ಹಾಕಿ ಬೆಳೆಸಿದ್ದಲ್ವಾ ಹಾಗಾದ್ರೆ?
ಹಾಂ ಹಾಂ ಹಾಂ, ಇಲ್ಲ ಇಲ್ಲ, ಬರೀ ನಾವು ಇದು ಫ್ಲವರ್ ಮಾಡೋದಷ್ಟೇ ಔಷಧಿ.
ಅರ್ಧ ಕೆಜಿ ಇದೆ ಅಷ್ಟೇ ಬರೋದು.
ಅದು ಫ್ಲವರ್ ಬಿಡುತ್ತಲ್ಲ, ಆ ಫ್ಲವರ್ಗೆ ಕೀಟಗಳು ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವು ಅವಾಗ ಸ್ಪ್ರೇ ಮಾಡ್ತೀವಿ.
ಹಾಂ.
ಬಟ್ ಕಾಯಿ ಬಂದ್ಮೇಲೆ ಮಾಡೋದಿಲ್ಲ.
ಮಾಡೋದು
ಸರ್, 1 ಕೆಜಿ ಎಷ್ಟು ಕೊಡು ಕೇಸರಿ?
ಯಾವುದು ಕೇಸರಿ?
ಕೇಸರಿ.
ಕೇಸರಿ ಇಲ್ಲ ಅಮ್ಮ, ಕೇಸರಿ ಇದೆ.
ಅದು ನಮ್ಮ ಡಾಕ್ಟ್ರು ಬೇಕು ಅದಕ್ಕೆ.
ಹಾಂ, ಕೇಸರಿನಾ? ಕೇಸರಿ ಸಾಯಂಕಾಲ ಸಿಗುತ್ತೆ, ಬನ್ನಿ.
ಅಲ್ಲ, ಸಂಜೆಗೆ ಆಗೋದಿಲ್ಲ. ಈಗ ತೊಗೊಂಡ್ವಿ, ಅದು ನೀವು ಹೇಳಿದ್ರಲ್ಲ ಅದು.
ಹಾಂ ಹಾಂ ಹ್ಞೂ ಯಾವುದು ಅದು?
ಮತ್ತೆ ಮಲಗುಬಾಯಿ ಎಷ್ಟು ಹೇಳಿದ್ರಿ?
70 ರೂಪಾಯಿ ತೊಗೊಳ್ಳಿ.
ಬೈಗನ್ಪಲ್ಲಿ ಮೇಡಮ್, ಅದು ಮಲ್ಗೋಬಾ ಇಲ್ಲಿದೆ.
ಬೈಗನ್ಪಲ್ಲಿ, ಬೈಗನ್ಪಲ್ಲಿ ಇದು ಮಲ್ಗೋಬ 150.
ಮಲ್ಲಿಕ ತಗೊಂಡಿದ್ದಲ್ವಾ?
ಹಾಂ, ಮಲ್ಲಿಗೆ ತೊಗೊಳ್ಳಿ. ಹಾಂ, ಇನ್ನೆಷ್ಟು ಕೊಳ್ಳ?
ಮಲ್ಲಿಕ ಮತ್ತೆ ಇದು ಚೆನ್ನಾಗಿದೆ, ಇನ್ನೊಂದು ಕೆಜಿ
ತೊಗೊಳ್ಳಿ ತೊಗೊಳ್ಳಿ ತೊಗೊಳ್ಳಿ,
ನೀವೇ ಕೊಡಿಯಪ್ಪ, ನಿಮ್ಗೆ ನಿಮಗೆ ಬೆಳೆದಿರೋರಿಗೆ ಗೊತ್ತಿರುತ್ತೆ, ನಾವು ಬಂದು ಹಣ್ಣು
ಇದು ಎತ್ಕೊಳ್ಳಿ. ನಿಮ್ಗೆ ಯಾವ್ದು ಬೇಕು ತೊಗೊಳ್ಳಿ ಅಮ್ಮ, ತೊಗೊಳ್ಳಿ ತೊಗೊಳ್ಳಿ.
ನೀವು ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ.
ತಿನ್ನೋರಿಗೆ.
ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ.
1 ಕೆಜಿ ಹಾಕಿ ನಿಮಗೆ ಅದು
ಇದು ಕಿತ್ಬಿಟ್ಟು ಅಡೆ ಹಾಕೋದು ಎಷ್ಟು ದಿನ ಬೇಕಾಗುತ್ತೆ?
ನಮಗೆ ಒಂದು 5 ಡೇಸ್ 6 ಡೇಸ್ ಬೇಕಾಗುತ್ತೆ.
ಹಣ್ಣು ನ್ಯಾಚುರಲ್ ಹಣ್ಣು ಹಾಕೋದು.
ಅದು ಹಾಗೆ ಎಣ್ಣೆ ಬೇಕಾದ್ರೆ ನ್ಯಾಚುರಲ್ ಅದು. ಏನು ಪೇಪರ್ ಕವರ್ ಮಾಡೋದು ಅಷ್ಟೇ, ಅದು ಪೇಪರ್ ಪ್ಯಾಕಿಂಗ್ ಅಷ್ಟೇ.
ಹಾಂ ಓಕೆ. ಯಾವ ನಿಮ್ಮದು?
ನಮ್ಮದು ಉಳ್ಳಳ್ಳಿ, ನಂಜನಗೂಡು ತಾಲೂಕು ಉಳ್ಳಳ್ಳಿ.
ಹೌದು, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಎಲ್ಲರೂ ಬರಬೇಕು.
ಏನು
ಇದೆಲ್ಲ
ಸರ್ ನೋಡಿ.
ಕಟಿಂಗ್ ಮಾಡೋದಕ್ಕ
ಒಳ್ಳೆ ಸೀಸನಲ್ ಫ್ರೂಟು
ಹಣ್ಣುಗಳು ಎಷ್ಟು ಎಕರೆ ಇದೆ?
ಎಷ್ಟು ಎಕರೆ? ನಮ್ಮ ಹತ್ರ 6 ಎಕರೆ ಇದೆ.
ಹ್ಞೂ ಹೌದು, ವರ್ಷಕ್ಕೊಂದ್ಸಲ ಬರೋಂಥದ್ದು.
ತೊಗೋಬೇಕು, ಎಲ್ಲರೂ ಚೆನ್ನಾಗಿ ತಿನ್ನಬೇಕು. ಸೊ ಒಳ್ಳೆ ಇದೆ, ಒಳ್ಳೆ ರೇಟಲ್ಲೂ ಸಿಗುತ್ತೆ, ಒಳ್ಳೆ ವೆರೈಟೀಸು, ತುಂಬ ವೆರೈಟೀಸ್ ಇದೆ, ತೊಗೋಬೋದಲ್ಲ, ಚೆನ್ನಾಗಿರುತ್ತೆ.
ಹಾಂ ಹಾಂ ಓಕೆ. ನೀವು ಯಾವ ತೊಗೊಂಡ್ರಿ?
ನಾವು ಆಲ್ಫಾನ್ಸೋ ತೊಗೊಂಡ್ವಿ, ಆಮೇಲೆ ಇದು ರಸ್ಪುರಿ ತೊಗೊಂಡ್ವಿ.
ಓಕೆ. ಇನ್ನು ಸೀಸನ್ ಕೂಡ ಮುಗಿತಾ ಬಂತು.
ಮುಗಿತಾ ಬಂತು.
ಹ್ಞೂ ಸೊ ಈಗಲೇ ತೊಗೊಳ್ಳೋದು ಅವಕಾಶ ಅಂತೀರಿ.
ಹೌದು, ಎಲ್ಲ ಫಸ್ಟ್ ಡೇನೇ ಬಂದುಬಿಟ್ರೆ ಬೆಟರ್. ಈಗ ನಾಳೆ ನಾಳಿದ್ದೆಲ್ಲ ವೀಕೆಂಡು, ಅಂದರೆ ಜನ ಜಾಸ್ತಿ ಬಂದುಬಿಡ್ತಾರೆ.
ಹಾಂ ಹಾಂ ಹೌದು. ಹಾಂ, ಈಗ ಫ್ರೆಶಾಗಿ ಬಂದಿದೆ, ಫ್ರೆಶಾಗಿ ತೊಗೊಂಬಿಡಿ ಅಂತನಾ?
ಸೊ ಈಗಲೇ ಬಂದು ತೊಗೊಂಡು ಫ್ರೆಶ್ ಆಗಿ ತೊಗೊಂಬಿಡು. ನಾಳೆ ಎಲ್ಲ ಖಾಲಿ ಆಗುತ್ತೆ. ಚಂದ್ರ ಹಲ್ಸೆಲ್ಲ ನಾಲ್ಕೇ ಇದ್ದಿದ್ದು ಖಾಲಿ.
ಹ್ಞೂ Okay okay
ಬೇಗ ಬಂದು ಎಲ್ಲ ತೊಗೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ. ರೇಟ್ ಎಲ್ಲ ಹೆಂಗಿದೆ ಸರ್?
ಹಾಂ, ರೇಟಾ?
ರೇಟು? ಹ್ಞೂ
ರೇಟ್ ರೀಸನಬಲ್ ಆಗಿದೆ, ತೊಂದರೆ ಇಲ್ಲ. ಹಾಂ, ಚೆನ್ನಾಗೂ ಸಿಗುತ್ತೆ, ರೇಟು ರೀಸನಬಲ್ ಆಗಿದೆ.
ಸೊ ಬಟ್ ಚೆನ್ನಾಗೂ ಸಿಗುತ್ತೆ. ಬಟ್ ಇನ್ನೊಂದು ಬನ್ನಿ, ಇಲ್ಲೇ ಮಾತಾಡಿ.
ಇದ್ರ ಮಧ್ಯೆ ಗ್ಯಾಪ್ ಜಾಸ್ತಿ ಆಗಿದ್ರೆ ಹಣ್ಣಾಗಿದೆ ಅಂತ. ಅಲ್ಲಿ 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 ನೋಡಿ ಮೇಡಮ್, ಅಲ್ಲಿ ಅಲ್ಲಿ ನೋಡಿ ಮೇಡಮ್, ಅದು ಗ್ಯಾಪ್ ಜಾಸ್ತಿ ಆಗಿದೆ ಅಂದ್ರೆ ಹಣ್ಣಾಗಿದೆ ಅಂತ.
ಇದು wrightnews.